ಎಂದಾದರೂ ನಿಮಗೆ ಅನಿಸಿದೆಯಾ, ನೀವು ಒಂದು ಅದೃಶ್ಯ ಗೋಡೆಯೊಂದಿಗೆ ಹೋರಾಡುತ್ತಿದ್ದೀರಿ ಎಂದು? ನೀವು ಶ್ರಮಪಡುತ್ತೀರಿ, ಪೂರ್ತಿ ಪ್ರಾಮಾಣಿಕತೆಯಿಂದ ಪ್ರಯತ್ನಿಸುತ್ತೀರಿ, ಯಶಸ್ಸಿಗೆ ಅಗತ್ಯವಾದ ಎಲ್ಲ ನಿಯಮಗಳನ್ನು ಪಾಲಿಸುತ್ತೀರಿ. ಆದರೆ ಗುರಿ ನಿಮ್ಮ ಮುಂದೆಯೇ ಇರುವಾಗಲೇ ಎಲ್ಲವೂ ಚದುರಿಹೋಗುತ್ತದೆ. ಉದ್ಯೋಗ ಸಿಗುತ್ತಾ ಸಿಗದೇ ಇರುತ್ತದೆ. ರೂಪುಗೊಳ್ಳುತ್ತಿದ್ದ ಸಂಬಂಧಗಳು ಮುರಿದು ಹೋಗುತ್ತವೆ ಅಥವಾ ಸಂಪಾದಿಸಿದ ಹಣ ನೀರಿನಂತೆ ಹರಿದು ಹೋಗುತ್ತದೆ. ನಾವಿದನ್ನು ದುರದೃಷ್ಟ ಎಂದು ಕರೆಯುತ್ತೇವೆ. ನನ್ನ ಸಮಯ ಕೆಟ್ಟದಾಗಿ ನಡೆಯುತ್ತಿದೆ ಎಂದು ಹೇಳುತ್ತೇವೆ. ಆದರೆ ನಾನು ನಿಮಗೆ ಹೇಳಿದರೆ ಇದು ಸಮಯದ ತಪ್ಪಲ್ಲ ಎಂದು. ಈ ಭೂಮಿಯ ಮೇಲೆ ನೀವು ಹುಟ್ಟಿದ ದಿನದಿಂದ, ಆ ಕ್ಷಣದಿಂದ ನೀವು ಸೊನ್ನೆಯಿಂದ ಆರಂಭಿಸಿಲ್ಲ ಎಂದು ಹೇಳಿದರೆ? ಪಾಶ್ಚಿಮಾತ್ಯ ಜಗತ್ತು ನಮಗೆ ಕಲಿಸುತ್ತದೆ, ಎಲ್ಲಾ ಮಕ್ಕಳೂ ಒಂದು ಖಾಲಿ ಹಾಳೆಯಂತೆ, ಕೋರ ಕಾಗದದಂತೆ ಹುಟ್ಟುತ್ತಾರೆ ಎಂದು. ಆದರೆ ನಮ್ಮ ವೇದಗಳು, ನಮ್ಮ ಪ್ರಾಚೀನ ಋಷಿಮುನಿಗಳು ಬೇರೆಯೇ ಹೇಳುತ್ತಾರೆ. ಭಾರತೀಯ ತತ್ವಶಾಸ್ತ್ರದ ಪ್ರಕಾರ ನೀವು ಈ ಲೋಕಕ್ಕೆ ಖಾಲಿ ಕೈಯಿಂದ ಬಂದಿಲ್ಲ. ನೀವು ನಿಮ್ಮೊಂದಿಗೆ ಒಂದು ದೊಡ್ಡ ನಕಾರಾತ್ಮಕ ಬಾಕಿ ತಂದಿದ್ದೀರಿ. ಹೌದು, ನೀವು ಸಾಲದಲ್ಲಿ ಹುಟ್ಟಿದ್ದೀರಿ. ಇದು ಬ್ಯಾಂಕ್ನಿಂದ ತೆಗೆದುಕೊಂಡ ಸಾಲವಲ್ಲ, ಇದು ನಿಮ್ಮ ಅಸ್ತಿತ್ವ, ನಿಮ್ಮ ಉಸಿರುಗಳು ಮತ್ತು ನಿಮ್ಮ ದೇಹದ ಮೇಲಿನ ಸಾಲ. ಸಾವಿರಾರು ವರ್ಷಗಳ ಹಿಂದೆ ತೈತ್ತಿರೀಯ ಸಂಹಿತೆಯಲ್ಲಿ ಋಷಿಗಳು ಒಂದು ಗುಪ್ತ ರಹಸ್ಯವನ್ನು ಬಯಲು ಮಾಡಿದ್ದರು. ಇಂದು ನಾವದನ್ನು ಮರೆತಿದ್ದೇವೆ. ಅವರು ಹೇಳಿದ್ದರು, ಪ್ರತಿಯೊಬ್ಬ ಮನುಷ್ಯನೂ ಹುಟ್ಟಿದ ತಕ್ಷಣ ಮೂರು ದೊಡ್ಡ ಸಾಲಗಳ ಸಾಲಗಾರನಾಗುತ್ತಾನೆ. ಇದನ್ನು ಋಣತ್ರಯ ಎಂದು ಕರೆಯುತ್ತಾರೆ. ಈ ಸಾಲಗಳು, ಈ ಆಧ್ಯಾತ್ಮಿಕ ಬಾಕಿ ತೀರಿಸದಿದ್ದರೆ ನಿಮ್ಮ ಕರ್ಮಗಳು, ನಿಮ್ಮ ಶ್ರಮ ಮತ್ತು ನಿಮ್ಮ ಭಾಗ್ಯ ಎಲ್ಲವೂ ಒಂದು ಬೀಗದಲ್ಲಿ ಬಂಧಿತವಾಗಿ ಉಳಿಯುತ್ತದೆ. ನೀವು ಎಷ್ಟೇ ಲಾ ಆಫ್ ಅಟ್ರಾಕ್ಷನ್ ತಂತ್ರಗಳನ್ನು ಬಳಸಿ ಅಥವಾ ಎಷ್ಟೇ ಶ್ರಮಪಟ್ಟರೂ ಹಳೆಯ ಖಾತೆ ಮುಚ್ಚದಿದ್ದರೆ ಹೊಸ ದಾರಿ ಎಂದಿಗೂ ತೆರೆಯುವುದಿಲ್ಲ. ಆದರೆ ಆ ಮೂರು ಸಾಲಗಳೇನು ಮತ್ತು ಅಜಾನತೆಯಲ್ಲಿ ನೀವು ಪ್ರತಿದಿನ ಯಾವ ಪಾಪ ಮಾಡುತ್ತಿದ್ದೀರಿ, ಅದರಿಂದ ನಿಮ್ಮ ಪ್ರಗತಿ ತಡೆಯಾಗುತ್ತಿದೆ? ಬನ್ನಿ, ವೇದಗಳ ಅತಿ ಆಳವಾದ ರಹಸ್ಯವನ್ನು ತಿಳಿಯೋಣ. ಸಾಲವನ್ನು ಅರ್ಥಮಾಡಿಕೊಳ್ಳಲು ಮೊದಲು ಕರ್ಮ ಮತ್ತು ಸಾಲದ ನಡುವಿನ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳಬೇಕು. ನಾವು ಸಾಮಾನ್ಯವಾಗಿ ಭಾವಿಸುತ್ತೇವೆ, ಒಳ್ಳೆಯ ಕರ್ಮಗಳನ್ನು ಮಾಡಿದರೆ ನಮ್ಮೊಂದಿಗೆ ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು. ಆದರೆ ಇಲ್ಲ, ಇಲ್ಲೇ ನಾವು ತಪ್ಪು ಮಾಡುತ್ತೇವೆ. ಕರ್ಮ ಎಂದರೆ ನೀವು ಮಾಡುವುದು, ಯಾರಿಗಾದರೂ ಸಹಾಯ ಮಾಡುವುದು ಅಥವಾ ಶ್ರಮಪಡುವುದು. ಆದರೆ ಸಾಲ ಎಂದರೆ ಈಗಾಗಲೇ ನಿಮ್ಮ ಮೇಲೆ ಬಾಕಿ ಇರುವುದು. ಇದನ್ನು ಒಂದು ಸರಳ ಉದಾಹರಣೆಯಿಂದ ಅರ್ಥಮಾಡಿಕೊಳ್ಳೋಣ. ಈ ಜೀವನ ಅಥವಾ ದೇಹ ನಿಮ್ಮದಲ್ಲ, ಬಾಡಿಗೆ ಮನೆಯಂತಿದೆ ಎಂದು ಊಹಿಸಿಕೊಳ್ಳಿ. ಒಂದು ಆತ್ಮ ಮಾತೃಗರ್ಭದಲ್ಲಿ ಬಂದಾಗ ಈ ದೇಹ ಉಚಿತವಾಗಿ ಸಿಗುವುದಿಲ್ಲ. ದೇವತೆಗಳು ನಿಮಗೆ ಉಸಿರುಗಳನ್ನು ಕೊಟ್ಟಿದ್ದಾರೆ. ಸೂರ್ಯ ನಿಮಗೆ ನೋಡಲು ದೃಷ್ಟಿ ಕೊಟ್ಟಿದ್ದಾನೆ. ಭೂಮಿ ನಿಮ್ಮ ದೇಹಕ್ಕೆ ಮಣ್ಣು ಮತ್ತು ಆಹಾರ ಕೊಟ್ಟಿದೆ. ಇದೆಲ್ಲ ಉಡುಗೊರೆಯಲ್ಲ, ಇದು ಸಾಲ. ಪ್ರಕೃತಿ ನಿಮಗೆ ಕೊಟ್ಟ ಉಧಾರ, ನೀವು ಈ ಭೂಮಿಯ ಮೇಲೆ ಬದುಕಲು. ಶತಪಥ ಬ್ರಾಹ್ಮಣದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಮನುಷ್ಯ ಹುಟ್ಟಿದ ತಕ್ಷಣ ಮೂರು ದೊಡ್ಡ ಸಾಲಗಳ ಸಾಲಗಾರನಾಗುತ್ತಾನೆ.
ಇದನ್ನು ಯೋಚಿಸಿ ನೋಡಿ. ನೀವು ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರೆ, ವರ್ಷಗಳ ಕಾಲ ಬಾಡಿಗೆ ಕೊಡದಿದ್ದರೆ ಮನೆ ಮಾಲೀಕ ಏನು ಮಾಡುತ್ತಾನೆ? ತಕ್ಷಣ ನಿಮ್ಮನ್ನು ಹೊರಗೆ ಹಾಕದಿದ್ದರೂ ನಿಮ್ಮ ಬದುಕನ್ನು ಕಷ್ಟಕರಗೊಳಿಸುತ್ತಾನೆ, ವಿದ್ಯುತ್ ಕಡಿತಗೊಳಿಸುತ್ತಾನೆ, ನೀರು ನಿಲ್ಲಿಸುತ್ತಾನೆ. ಅದೇ ರೀತಿ ನಾವು ಆಧ್ಯಾತ್ಮಿಕ ಬಾಡಿಗೆ ಕೊಡದಿದ್ದರೆ ಪ್ರಕೃತಿ ನಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ನಿರ್ಮಿಸುತ್ತದೆ. ಆಕಸ್ಮಿಕವಾಗಿ ಆರೋಗ್ಯ ಹದಗೆಡುತ್ತದೆ, ಮಾಡುತ್ತಿದ್ದ ಕೆಲಸ ಹಾಳಾಗುತ್ತದೆ ಅಥವಾ ಮನೆಯಲ್ಲಿ ಕಾರಣವಿಲ್ಲದೆ ಜಗಳಗಳು ಶುರುವಾಗುತ್ತವೆ. ಇದು ಪ್ರಕೃತಿಯ ಮಾರ್ಗ, ನಿಮಗೆ ನೆನಪಿಸಲು ನಿಮ್ಮ ಹಳೆಯ ಬಾಕಿ ಇನ್ನೂ ಬಾಕಿ ಇದೆ ಎಂದು. ಆದರೆ ಆ ಸಾಲಗಳನ್ನು ಯಾರಿಗೆ ತೀರಿಸಬೇಕು? ಈ ಉದಾರ ಮೂರು ಭಿನ್ನ ಶಕ್ತಿಗಳದ್ದು: ದೇವತೆಗಳು, ಋಷಿಗಳು ಮತ್ತು ನಮ್ಮ ಪೂರ್ವಜರು. ಮೊದಲು ಅತಿ ದೊಡ್ಡ ಸಾಲವನ್ನು ನೋಡೋಣ. ಅದನ್ನು ತೀರಿಸದಿದ್ದರೆ ಮನುಷ್ಯನ ಭಾಗ್ಯ ಅವನನ್ನು ಬಿಟ್ಟು ಹೋಗುತ್ತದೆ. ಮೊದಲನೆಯದು ಮತ್ತು ಅತಿ ದೊಡ್ಡದು ದೇವಋಣ. ದೇವತೆ ಎಂದು ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ದೇಗುಲದಲ್ಲಿರುವ ವಿಗ್ರಹದ ಚಿತ್ರ ಬರುತ್ತದೆ. ಆದರೆ ವೇದಗಳಲ್ಲಿ ದೇವ ಎಂಬ ಶಬ್ದ ಸಂಸ್ಕೃತದ ದಿವ್ಧಾಟುವಿನಿಂದ ಬಂದಿದೆ. ಅಂದರೆ ಬೆಳಕು ಕೊಡುವವನು ಅಥವಾ ನಿರಂತರ ಕೊಡುವವನು. ಒಂದು ಕ್ಷಣ ನಿಮ್ಮ ಉಸಿರ ಮೇಲೆ ಗಮನ ಹಾಕಿ. ನಿಮ್ಮ ಶ್ವಾಸಕೋಶಕ್ಕೆ ಹೋಗುತ್ತಿರುವ ಈ ಗಾಳಿ, ಇದಕ್ಕೆ ನೀವು ಎಂದಾದರೂ ಬಿಲ್ ತೀರಿಸಿದ್ದೀರಾ? ಪ್ರತಿದಿನ ಬೆಳಗ್ಗೆ ಸೂರ್ಯ ನಿಮಗೆ ಬೆಳಕು ಮತ್ತು ಉಷ್ಣತೆ ಕೊಡುತ್ತಾನೆ. ಅದರಿಂದ ನಿಮ್ಮ ಬೆಳೆಗಳು ಬೆಳೆಯುತ್ತವೆ ಮತ್ತು ದೇಹದಲ್ಲಿ ಜೀವನ ಓಡಾಡುತ್ತದೆ. ಇದಕ್ಕೆ ನೀವು ಎಂದಾದರೂ ಬಾಡಿಗೆ ಕೊಟ್ಟಿದ್ದೀರಾ? ಈ ಭೂಮಿ, ನೀರು, ಅಗ್ನಿ ಇದೆಲ್ಲ ದೈವಶಕ್ತಿಗಳು. ಆಸ್ಪತ್ರೆಯಲ್ಲಿ ಯಾರಿಗಾದರೂ ಆಕ್ಸಿಜನ್ ಸಿಲಿಂಡರ್ ಬೇಕಾದರೆ ಲಕ್ಷಾಂತರ ರೂಪಾಯಿ ಕೊಡಬೇಕು. ಆದರೆ ಪ್ರಕೃತಿ ನಿಮಗೆ ಇದೆಲ್ಲವನ್ನೂ ಉಚಿತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಕೊಡುತ್ತಿದೆ. ನಮ್ಮ ಪೂರ್ತಿ ಜೀವನ ಈ ದೈವಿಕ ಶಕ್ತಿಗಳ ಉಪಭೋಗದ ಮೇಲೆ ನಡೆಯುತ್ತಿದೆ. ನಾವು ಕೇವಲ ತೆಗೆದುಕೊಳ್ಳುತ್ತೇವೆ, ತೆಗೆದುಕೊಳ್ಳುತ್ತೇವೆ ಮತ್ತು ತೆಗೆದುಕೊಳ್ಳುತ್ತೇವೆ ಮಾತ್ರ. ಶ್ರೀಮದ್ BhagavadGita ಯ ಮೂರನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಒಂದು ಕಠೋರ ಎಚ್ಚರಿಕೆ ಕೊಟ್ಟಿದ್ದಾರೆ. ಅವರು ಹೇಳಿದ್ದಾರು, ದೇವತೆಗಳು ಯಜ್ಞದಿಂದ ಪೋಷಿತರಾಗಿ ನಿಮಗೆ ಜೀವನದ ಎಲ್ಲಾ ಸೌಲಭ್ಯಗಳನ್ನು ಕೊಡುತ್ತಾರೆ. ಆದರೆ ಅವುಗಳನ್ನು ತೆಗೆದುಕೊಂಡು ಬದಲಾಗಿ ಅವರಿಗೆ ಏನೂ ಅರ್ಪಿಸದವನು ಕೇವಲ ಕಳ್ಳನೇ ಎಂದು. ಕೇಳಲು ಕಹಿಯಾಗಿ ಅನಿಸುತ್ತದೆ, ಆದರೆ ಸತ್ಯ ಇದೆ. ನೀವು ಪ್ರಕೃತಿಯಿಂದ ಕೇವಲ ತೆಗೆದುಕೊಳ್ಳುತ್ತಾ ಬದಲಾಗಿ ಏನೂ ಕೊಡದಿದ್ದರೆ ನೀವು ಆಧ್ಯಾತ್ಮಿಕವಾಗಿ ಕಳ್ಳತನ ಮಾಡುತ್ತಿದ್ದೀರಿ ಮತ್ತು ಕಳ್ಳ ಎಂದಿಗೂ ಸುಖಿಯಾಗಲಾರನು. ದೇವಋಣ ತುಂಬಾ ಹೆಚ್ಚಾದಾಗ ಜೀವನದಲ್ಲಿ ಅದರ ಲಕ್ಷಣಗಳು ಸ್ಪಷ್ಟವಾಗಿ ಕಾಣುತ್ತವೆ. ಮೊದಲ ಲಕ್ಷಣ ದೇಹದ ಸಹಕಾರ ಬಿಟ್ಟು ಹೋಗುವುದು. ನಮ್ಮ ದೇಹ ಈ ಪಂಚಭೂತಗಳಿಂದಲೇ ಮಾಡಲ್ಪಟ್ಟಿದೆ. ಅವುಗಳ ಗೌರವ ಮಾಡದಿದ್ದರೆ ದೇಹದೊಳಗಿನ ಸಮತೋಲನ ಹದಗೆಡುತ್ತದೆ. ಔಷಧಿಗಳು ಕೆಲಸ ಮಾಡದೇ ಇರುತ್ತವೆ ಅಥವಾ ವೈದ್ಯರಿಗೂ ಕಾರಣ ಗೊತ್ತಾಗದ ರೋಗಗಳು ಬರುತ್ತವೆ. ಎರಡನೇ ಲಕ್ಷಣ ದುರದೃಷ್ಟ. ನಿಮಗ ಸಮಯ ನಿಮ್ಮ ವಿರುದ್ಧವಾಗಿ ನಡೆಯುತ್ತಿದೆ ಅನಿಸುತ್ತದೆ. ಮನೆಯಿಂದ ಹೊರಡುತ್ತೀರಿ ಮತ್ತು ಮಳೆ ಗಾಳಿಯಾಗುತ್ತದೆ. ಯಾವುದೇ ಕೆಲಸ ಆರಂಭಿಸುತ್ತೀರಿ ಮತ್ತು ಅನಪೇಕ್ಷಿತ ಅಡೆತಡೆಗಳು ಬರುತ್ತವೆ. ಇದು ಸಂಕೇತ, ನಿಮ್ಮ ಸುತ್ತಮುತ್ತಲಿನ ಪರಿಸರ ನಿಮ್ಮ ಮೇಲೆ ಸಿಟ್ಟಾಗಿದೆ ಎಂದು.
ದೇವಋಣ ಹೆಚ್ಚಾದಾಗ ಮನುಷ್ಯನಿಗೆ ಪೂರ್ತಿ ಬ್ರಹ್ಮಾಂಡವೇ ಅವನನ್ನು ತಡೆಯುತ್ತಿದೆ ಅನಿಸುತ್ತದೆ. ಈಗ ಪ್ರಶ್ನೆ, ಈ ಸಾಲವನ್ನು ಹೇಗೆ ತೀರಿಸಬೇಕು? ದೊಡ್ಡ ದೊಡ್ಡ ಯಜ್ಞಗಳನ್ನು ಮಾಡಬೇಕೇ? ಇಲ್ಲ. ವೇದಗಳಲ್ಲಿ ಅತಿ ಸರಳ ಉಪಾಯ ಹೇಳಲಾಗಿದೆ. ಯಜ್ಞ ಎಂದರೆ ಕೇವಲ ಅಗ್ನಿಯಲ್ಲಿ ನೆಯ್ಯ ಹಾಕುವುದಲ್ಲ. ಯಜ್ಞ ಎಂದರೆ ತ್ಯಾಗ ಮತ್ತು ನಿರ್ಹೇತುಕ ಸೇವೆ. ದೇವಋಣ ತೀರಿಸುವ ಮೂರು ಅತಿ ಸರಳ ಮಾರ್ಗಗಳನ್ನು ಇಂದಿನಿಂದಲೇ ಆರಂಭಿಸಿ. ಮೊದಲನೆಯದು ಪಂಚಮಹಾಯಜ್ಞ. ನಿಮ್ಮ ಊಟದ ಮೊದಲ ಭಾಗವನ್ನು ಅಗ್ನಿಗೆ ಅಥವಾ ಯಾವುದಾದರೂ ಪ್ರಾಣಿಗೆ ಕೊಡಿ. ಇರುವೆಗಳಿಗೆ ಹಿಟ್ಟು ಹಾಕುವುದು, ಪಕ್ಷಿಗಳಿಗೆ ಧಾನ್ಯ ಕೊಡುವುದು ಅಥವಾ ಹಸುವಿಗೆ ರೊಟ್ಟಿ ಕೊಡುವುದು. ನೀವು ಬೇರೊಬ್ಬ ಜೀವಿಯ ಹೊಟ್ಟೆ ತುಂಬಿಸಿದಾಗ ಪ್ರಕೃತಿ ಭಾವಿಸುತ್ತದೆ ಅದರ ಸಾಲ ತೀರಿಸುತ್ತಿದೆ ಎಂದು. ಎರಡನೇ ಮಾರ್ಗ ಸೂರ್ಯಾರ್ಘ. ಪ್ರತಿದಿನ ಬೆಳಗ್ಗೆ ಸೂರ್ಯದೇವರಿಗೆ ನೀರು ಸುರಿಯುವುದು. ಇದು ಕೇವಲ ಆಚರಣೆಯಲ್ಲ, ಇದು ಕೃತಜ್ಞತೆ. ಹೇ ಸೂರ್ಯದೇವರೇ, ನಿನ್ನ ಬೆಳಕಿಲ್ಲದೆ ನನ್ನ ಅಸ್ತಿತ್ವವಿಲ್ಲ. ಈ ಸಣ್ಣ ಕೆಲಸ ನಿಮ್ಮ ಮತ್ತು ಬ್ರಹ್ಮಾಂಡದ ನಡುವಿನ ಸಂಬಂಧವನ್ನು ಮರುಸಂಪರ್ಕಿಸುತ್ತದೆ. ಮೂರನೇ ಮಾರ್ಗ ಸಂಪನ್ಮೂಲಗಳ ಗೌರವ. ನೀರನ್ನು ವ್ಯರ್ಥ ಹರಿಸಬೇಡಿ. ತಟ್ಟೆಯಲ್ಲಿ ಆಹಾರ ಬಿಡಬೇಡಿ. ನೀವು ಅನ್ನದ ಒಂದು ಕಣವನ್ನಾದರೂ ವ್ಯರ್ಥ ಮಾಡಿದರೆ ಅನ್ನಪೂರ್ಣೆ ಮತ್ತು ವರುಣದೇವರ ಅಗೌರವ ಮಾಡಿದಂತೆ. ನೆನಪಿಡಿ, ದೇವತೆಗಳು ನಿಮ್ಮಿಂದ ಹಣ ಕೇಳುವುದಿಲ್ಲ. ಅವರಿಗೆ ಕೇವಲ ಗೌರವ ಮತ್ತು ಸಮತೋಲನ ಬೇಕು. ನೀವು ಕೊಡಲು ಆರಂಭಿಸಿದ ತಕ್ಷಣ ನಿಮ್ಮ ತಡೆಯಾಗಿದ್ದ ಅದೃಷ್ಟ ಮರುಚಲಿಸುತ್ತದೆ. ಆದರೆ ನಿಲ್ಲಿ, ಇದು ಕೇವಲ ಮೊದಲ ಸಾಲ. ಇನ್ನೊಂದು ಸಾಲ ಇದಕ್ಕಿಂತಲೂ ಆಳವಾದದ್ದು, ನಿಮ್ಮ ಮನಸ್ಸು, ಬುದ್ಧಿ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದ್ದು. ಅದು ಋಷಿ ಋಣ. ದೇಹ ಸಿಕ್ಕಿತು, ಉಸಿರುಗಳು ಸಿಕ್ಕಿತು, ಆಹಾರ ಸಿಕ್ಕಿತು, ಇದೆಲ್ಲ ದೇವತೆಗಳ ಕೃಪೆ. ಆದರೆ ಮನುಷ್ಯ ಮತ್ತು ಪ್ರಾಣಿಯ ನಡುವೆ ಏನು ವ್ಯತ್ಯಾಸ? ಪ್ರಾಣಿಯು ತಿನ್ನುತ್ತದೆ, ಮಲಗುತ್ತದೆ ಮತ್ತು ಬದುಕುತ್ತದೆ. ಆದರೆ ಮನುಷ್ಯನ ಬಳಿ ಒಂದು ವಿಶೇಷ ಶಕ್ತಿಯಿದೆ, ವಿವೇಕ, ಸರಿ ತಪ್ಪಿನ ಅರಿವು, ಜ್ಞಾನ, ಭಾಷೆ, ಸಂಸ್ಕೃತಿ. ಇದೆಲ್ಲ ನಿಮಗೆ ಎಲ್ಲಿಂದ ಬಂತು? ನೀವು ಭಾಷೆಯನ್ನು ಸ್ವತಃ ಆವಿಷ್ಕರಿಸಿದ್ದೀರಾ? ಸಮಾಜದಲ್ಲಿ ಹೇಗೆ ಬದುಕಬೇಕೆಂದು ಸ್ವತಃ ತಿಳಿದುಕೊಂಡಿದ್ದೀರಾ? ಯೋಗ, ಧ್ಯಾನ ಅಥವಾ ಈಶ್ವರನನ್ನು ಹುಡುಕುವ ಮಾರ್ಗವನ್ನು ಸ್ವತಃ ನಿರ್ಮಿಸಿದ್ದೀರಾ? ಇಲ್ಲ, ಇದೆಲ್ಲ ನಿಮಗೆ ಒಂದು ಪರಂಪರೆಯಲ್ಲಿ ಸಿಕ್ಕಿತು. ಮತ್ತು ಈ ಪರಂಪರೆಯನ್ನು ನಮಗೆ ಕೊಟ್ಟವರು ನಮ್ಮ ಋಷಿಗಳು, ಸಪ್ತಋಷಿಗಳು, ವೇದಗಳ ರಚಯಿತರು ಮತ್ತು ಮಹಾನ್ ಗುರುಗಳು. ಇದೇ ನಮ್ಮ ಎರಡನೇ ಸಾಲ, ಋಷಿ ಋಣ. ನಾವು ಸಾಮಾನ್ಯವಾಗಿ ಭಾವಿಸುತ್ತೇವೆ ಋಷಿಮುನಿಗಳು ಕಾಡುಗಳಲ್ಲಿ ತಪಸ್ಸು ಮಾಡುತ್ತಿದ್ದವರಷ್ಟೇ. ಆದರೆ ಸತ್ಯ ಇದು, ಅವರು ಚೈತನ್ಯದ ವಿಜ್ಞಾನಿಗಳು. ಸಾವಿರಾರು ವರ್ಷಗಳ ಹಿಂದೆಯೇ ಅವರು ಮನಸ್ಸನ್ನು ಶಾಂತಗೊಳಿಸುವುದು, ಸಮಾಜವನ್ನು ನಡೆಸುವುದು ಮತ್ತು ಜೀವನದ ಉದ್ದೇಶ ಏನು ಎಂದು ನಮಗೆ ಹೇಳಿದರು. ಇಂದು ನಾವು ಯಾವ ಜ್ಞಾನವನ್ನು ಬಳಸಿಕೊಂಡು ಬದುಕುತ್ತಿದ್ದೇವೋ ಅದು ಅವರದೇ ಕೊಡುಗೆ. ಆದರೆ ಇಂದಿನ ತಲೆಮಾರಿನ ಸಮಸ್ಯೆ ಏನು? ನಾವು ಜ್ಞಾನವನ್ನು ಬಳಸುತ್ತೇವೆ, ಆದರೆ ಮೂಲದಿಂದ ಕಟ್ಟಾಗಿದ್ದೇವೆ. ಸೋಷಿಯಲ್ ಮೀಡಿಯಾದಲ್ಲಿ ಗಂಟೆಗಳ ಕಾಲ ಕಳೆಯುತ್ತೇವೆ. ಮಾಹಿತಿ ತುಂಬಾ ಇದೆ, ಆದರೆ ಜ್ಞಾನ ಶೂನ್ಯ.
ಪ್ರಾಚೀನ ಗ್ರಂಥಗಳನ್ನು ಹಳೆಯದು, ಹಳತಾದದ್ದು ಎಂದು ಕಪಾಟಿನಲ್ಲಿ ಬಂಧಿಸಿಬಿಡುತ್ತೇವೆ. ನಾವು ಜ್ಞಾನದ ಗೌರವ ಬಿಟ್ಟಾಗ ಋಷಿ ಋಣದ ಭಾರದಡಿ ಒತ್ತಿಕೊಳ್ಳುತ್ತೇವೆ. ಋಷಿ ಋಣ ತೀರಿಸದಿದ್ದಾಗ ಜೀವನದಲ್ಲಿ ಒಂದು ವಿಚಿತ್ರ ಲಕ್ಷಣ ಕಾಣುತ್ತದೆ. ಅದನ್ನು ಬುದ್ಧಿಭ್ರಮ ಎನ್ನುತ್ತಾರೆ. ನಿಮ್ಮೊಂದಿಗೆ ಇದು ನಡೆದಿದೆಯೇ? ನೀವು ಯಾವುದಾದರೂ ನಿರ್ಧಾರ ತೆಗೆದುಕೊಳ್ಳಲಾರದೆ ಇರುತ್ತೀರಾ? ಸರಿ ಏನೆಂದು ತಿಳಿದಿದ್ದರೂ ತಪ್ಪು ಮಾಡಿಬಿಡುತ್ತೀರಾ? ಮನಸ್ಸಿನಲ್ಲಿ ಯಾವಾಗಲೂ ಒಂದು ಮಂಜು ಆವರಿಸಿರುತ್ತದೆ. ಪುಸ್ತಕಗಳನ್ನು ಓದುತ್ತೀರಿ, ವಿಡಿಯೋಗಳನ್ನು ನೋಡುತ್ತೀರಿ, ಆದರೆ ಜೀವನದಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಇದು ಸಂಕೇತ. ನಿಮ್ಮ ಒಳಗಿನ ಜಿಪಿಎಸ್ ಹಾಳಾಗಿದೆ. ಋಷಿಗಳ ಆಶೀರ್ವಾದ ನಿಮ್ಮವರೆಗೆ ತಲುಪುತ್ತಿಲ್ಲ. ನಾವು ಜ್ಞಾನದ ಅಗೌರವ ಮಾಡಿದಾಗ ಅಥವಾ ಜ್ಞಾನವನ್ನು ಕೇವಲ ಚರ್ಚೆಗೆ ಬಳಸಿದಾಗ ಸರಸ್ವತಿ ಕೋಪಗೊಳ್ಳುತ್ತಾಳೆ. ಮನುಷ್ಯನ ಆಲೋಚನಾ ಶಕ್ತಿ ಕುಂಠಿತವಾಗುತ್ತದೆ. ಈ ಭಾರೀ ಸಾಲದಿಂದ ಹೇಗೆ ಮುಕ್ತರಾಗಬೇಕು? ಋಷಿಗಳ ಸಾಲವನ್ನು ಹೇಗೆ ತೀರಿಸಬೇಕು? ಇದಕ್ಕೆ ಕಾಡಿಗೆ ಹೋಗುವ ಅಗತ್ಯವಿಲ್ಲ. ಎರಡು ಅತಿ ಶಕ್ತಿಶಾಲಿ ಉಪಾಯಗಳಿವೆ. ಮೊದಲನೆಯದು ಸ್ವಾಧ್ಯಾಯ. ಸ್ವಾಧ್ಯಾಯ ಎಂದರೆ ಕೇವಲ ಸ್ವಯಂ ಅಧ್ಯಯನವಲ್ಲ. ಇದರ ಅರ್ಥ ತನ್ನನ್ನು ತಾನು ತಿಳಿದುಕೊಳ್ಳಲು ಶಾಸ್ತ್ರಗಳನ್ನು ಓದುವುದು. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷಗಳಾದರೂ ಗೀತೆಯೋ ಉಪನಿಷತ್ತುಗಳೋ ಅಥವಾ ಯಾವುದಾದರೂ ಆಧ್ಯಾತ್ಮಿಕ ಗ್ರಂಥವನ್ನು ಓದಿ ಎಂದು ನಿರ್ಧರಿಸಿ. ನೀವು ವೇದ ಅಥವಾ ಗೀತೆಯ ಒಂದು ಶ್ಲೋಕವನ್ನಾದರೂ ಓದಿದಾಗ ಅದನ್ನು ಬರೆದ ಋಷಿಗಳೊಂದಿಗೆ ಸಂಪರ್ಕಗೊಳ್ಳುತ್ತೀರಿ. ಇದು ಅವರ ಪ್ರತಿ ನಿಮ್ಮ ಗೌರವ. ಎರಡನೇ ಉಪಾಯ ಜ್ಞಾನದಾನ. ಜ್ಞಾನ ಒಂದು ವಸ್ತು, ಅದನ್ನು ಡಬ್ಬಿಯಲ್ಲಿ ಬಂಧಿಸಿದರೆ ಕೊಳೆಯುತ್ತದೆ, ಆದರೆ ಹಂಚಿದರೆ ಹೆಚ್ಚುತ್ತದೆ. ನೀವು ಏನಾದರೂ ಒಳ್ಳೆಯದನ್ನು ಕಲಿತಿದ್ದರೆ ಅದನ್ನು ನಿಮ್ಮವರೆಗೆ ಮಾತ್ರ ಸೀಮಿತಗೊಳಿಸಬೇಡಿ, ಬೇರೊಬ್ಬರಿಗೆ ಕಲಿಸಿ. ನೀವು ಯಾರಾದರೂ ದಾರಿ ತಪ್ಪಿದವನಿಗೆ ಸರಿದಾರಿ ತೋರಿಸಿದಾಗ ಅಥವಾ ಧರ್ಮ ಮತ್ತು ಸತ್ಯದ ಮಾತು ಹೇಳಿದಾಗ ನೀವು ಋಷಿಗಳ ಕೆಲಸ ಮಾಡುತ್ತಿದ್ದೀರಿ. ಅಲ್ಲಿಗೆ ನೀವು ಗ್ರಾಹಕರಲ್ಲ, ಚಾನಲ್ ಆಗುತ್ತೀರಿ. ನೀವು ಸ್ವಾಧ್ಯಾಯ ಮಾಡಿದಾಗ ನಿಮ್ಮ ಬುದ್ಧಿ ತೀಕ್ಷ್ಣವಾಗುತ್ತದೆ, ಋಷಿ ಋಣ ಕಡಿಮೆಯಾಗುತ್ತದೆ ಮತ್ತು ಜೀವನದಲ್ಲಿ ಸ್ಪಷ್ಟತೆ ಬರುತ್ತದೆ. ನಾವು ದೇವತೆಗಳ ಸಾಲ ನೋಡಿದೆವು, ಋಷಿಗಳ ಸಾಲ ನೋಡಿದೆವು, ಆದರೆ ಇನ್ನೊಂದು ಸಾಲ ಬಾಕಿಯಿದೆ ಮತ್ತು ಇದು ಅತಿ ಭಾವನಾತ್ಮಕ. ಇದು ನಿಮ್ಮ ರಕ್ತದಲ್ಲಿದೆ, ನಿಮ್ಮ ಡಿಎನ್ಎಯಲ್ಲಿದೆ. ಇದು ಅವರ ಸಾಲ, ಈ ಲೋಕದಲ್ಲಿ ಇಲ್ಲದಿರುವವರದ್ದು, ಆದರೆ ನಿಮ್ಮಲ್ಲಿ ಜೀವಂತವಾಗಿರುವವರದ್ದು. ಬನ್ನಿ, ಮೂರನೇ ಮತ್ತು ಅತಿ ಅಪಾಯಕಾರಿ ಸಾಲದ ಬಗ್ಗೆ ತಿಳಿಯೋಣ, ಪಿತೃಋಣ. ಈಗ ನಾವು ಮೂರನೇ ಮತ್ತು ಅತಿ ವೈಯಕ್ತಿಕ ಸಾಲಕ್ಕೆ ಬರುತ್ತೇವೆ. ಇದು ನಿಮ್ಮ ರಕ್ತದಲ್ಲಿ ಓಡಾಡುವ ಸಾಲ. ಇದು ಪಿತೃಋಣ. ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡಿ. ನಿಮ್ಮ ಕಣ್ಣುಗಳು, ಕೂದಲು, ಚರ್ಮದ ಬಣ್ಣ, ಇದು ನಿಮ್ಮದಲ್ಲ, ಇದು ಉಧಾರ. ಈ ದೇಹ ನಿಮಗೆ ತಂದೆ ತಾಯಿಯಿಂದ ಸಿಕ್ಕಿತು, ಅವರಿಗೆ ಅವರ ತಂದೆ ತಾಯಿಯಿಂದ, ಮತ್ತು ಈ ಸರಣಿ ಸಾವಿರಾರು ವರ್ಷಗಳ ಹಿಂದೆ ಹೋಗುತ್ತದೆ. ನಿಮ್ಮ ಪೂರ್ವಜರು ಕೇವಲ ಫೋಟೋ ಫ್ರೇಮ್ನಲ್ಲಿರುವ ಚಿತ್ರಗಳಲ್ಲ, ಅವರು ಜೀವಂತರಾಗಿದ್ದಾರೆ, ನಿಮ್ಮ ಡಿಎನ್ಎಯ ಪ್ರತಿಯೊಂದು ಕೋಶದೊಳಗೆ. ಅವರ ಆಸೆಗಳು, ಅವರ ಹೋರಾಟ ಮತ್ತು ಅವರ ಅಪೂರ್ಣ ನೆನಪುಗಳು ನಿಮ್ಮ ರಕ್ತದಲ್ಲಿ ಹರಿದಾಡುತ್ತವೆ. ವೇದಗಳಲ್ಲಿ ಹೇಳಲಾಗಿದೆ, ನಾವು ಪಿತೃಗಳ ಅಮೃತದ ವಾಹಕರು. ನಮ್ಮ ಮೂಲಕ ನಮ್ಮ ಪೂರ್ವಜರು ಇನ್ನೂ ಉಸಿರಾಡುತ್ತಿದ್ದಾರೆ. ಜ್ಯೋತಿಷ್ಯದಲ್ಲಿ ಇದನ್ನು ಪಿತೃದೋಷ ಎಂದು ಕರೆಯುತ್ತಾರೆ. ಅನೇಕರು ಇದನ್ನು ಶಾಪ ಎಂದು ಭಯಪಡುತ್ತಾರೆ. ಆದರೆ ಇದು ಯಾವುದೇ ಭೂತಪ್ರೇತದ ಕಥೆಯಲ್ಲ. ಇದರ ಸರಳ ಅರ್ಥ ಸಂಪರ್ಕ ತಪ್ಪಿ ಹೋಗುವುದು. ಒಂದು ಮರದ ಬೇರುಗಳು ಒಣಗುತ್ತಿರವೆ ಎಂದರೆ ಆ ಮರದಲ್ಲಿ ಹಣ್ಣು ಬರಬಹುದೇ? ಇಲ್ಲ. ಅದೇ ರೀತಿ ನೀವು ಪೂರ್ವಜರನ್ನು ಮರೆತು ಅವರ ಗೌರವ ಮಾಡದಿದ್ದರೆ ನಿಮ್ಮ ಜೀವನ ಮರದ ಬೇರುಗಳು ಒಣಗಲಾರಂಭಿಸುತ್ತವೆ. ಪಿತೃಋಣ ತುಂಬ ಹೆಚ್ಚಾದಾಗ ಅದರ ಲಕ್ಷಣಗಳು ಮನೆಯ ನಾಲ್ಕು ಗೋಡೆಗಳೊಳಗೆ ಕಾಣುತ್ತವೆ. ಮೊದಲ ಲಕ್ಷಣ ಗೃಹಕ್ಲೇಶ. ಮನೆಯಲ್ಲಿ ಕಾರಣವಿಲ್ಲದೆ ಜಗಳಗಳು, ಸಹೋದರರ ನಡುವೆ ಶತ್ರುತ್ವದಂತೆ ವರ್ತನೆ, ಮನೆಯ ಶಾಂತಿ ಯಾರೋ ಕದ್ದಂತೆ ಅನಿಸುತ್ತದೆ. ಎರಡನೇ ಮತ್ತು ಅತಿ ದೊಡ್ಡ ಲಕ್ಷಣ ವಂಶವೃದ್ಧಿಯಲ್ಲಿ ಅಡಚಣೆ. ಮಕ್ಕಳು ಹುಟ್ಟದಿರುವುದು ಅಥವಾ ಮಕ್ಕಳು ತಪ್ಪುದಾರಿಗೆ ಹೋಗುವುದು. ಇದು ಸಂಕೇತ, ಹರಿವು ನಿಂತಿದೆ, ಪೂರ್ವಜರು ದುಃಖಿಯಾಗಿದ್ದಾರೆ. ಏಕೆಂದರೆ ಅವರ ಹೆಸರು, ಅವರ ಕುಲ ಮುಂದೆ ಸಾಗುವುದಿಲ್ಲ ಎಂದು ಅವರಿಗೆ ಅನಿಸುತ್ತದೆ. ಅವರು ಮರೆತು ಹೋಗುವ ಕತ್ತಲೆಯಲ್ಲಿ ಕಳೆದು ಹೋಗುತ್ತಿದ್ದಾರೆ. ಇದಲ್ಲದೆ ಕುಟುಂಬದಲ್ಲಿ ಒಂದೇ ರೋಗ ಬಾರಂಬಾರ ಬರುವುದು ಪಿತೃಋಣದ ಒಂದು ರೂಪ. ಈ ಆಳ ಸಾಲವನ್ನು ಹೇಗೆ ತೀರಿಸಬೇಕು? ನಮ್ಮ ಬೇರುಗಳನ್ನು ಮರು ಹಸಿರಾಗಿಸುವುದು ಹೇಗೆ? ಇದಕ್ಕೆ ಮೂರು ಮುಖ್ಯ ಮಾರ್ಗಗಳಿವೆ. ಮೊದಲನೆಯದು ಶ್ರಾದ್ದ ಮತ್ತು ತರ್ಪಣ. ಶ್ರಾದ್ದ ಎಂದರೆ ಶ್ರದ್ಧೆಯಿಂದ ಕೊಡುವುದು. ವರ್ಷದಲ್ಲಿ ಕೆಲವು ವಿಶೇಷ ದಿನಗಳಲ್ಲಿ, ವಿಶೇಷವಾಗಿ ಪಿತೃಪಕ್ಷದಲ್ಲಿ ಪೂರ್ವಜರ ಹೆಸರಿನಲ್ಲಿ ನೀರು ಮತ್ತು ಅನ್ನದ ದಾನ ಮಾಡುವುದು. ಇದು ಮೂಢನಂಬಿಕೆಯಲ್ಲ, ಇದು ಒಂದು ಶಕ್ತಿ ವರ್ಗಾವಣೆ. ನೀವು ಕೃತಜ್ಞತೆಯೊಂದಿಗೆ ನೀರು ಕೊಡುವಾಗ ಅದು ತೃಪ್ತಿಯಾಗಿ ಪೂರ್ವಜರವರೆಗೆ ತಲುಪುತ್ತದೆ. ಎರಡನೇ ಮಾರ್ಗ ವಂಶವನ್ನು ಮುಂದುವರಿಸುವುದು. ಮಕ್ಕಳನ್ನು ಹುಟ್ಟಿಸಿ ಅವರಿಗೆ ಒಳ್ಳೆಯ ಸಂಸ್ಕಾರ ಕೊಡುವುದು. ನೀವು ಹೊಸ ತಲೆಮಾರನ್ನು ತಯಾರಿಸಿದಾಗ ಪೂರ್ವಜರಿಗೆ ಹೊಸ ದೇಹ ಕೊಡುತ್ತೀರಿ, ಅವರ ಪಯಣ ಮುಂದುವರಿಯಲು. ಇದು ಅತಿದೊಡ್ಡ ನಿರ್ಧಾರ. ಆದರೆ ಯಾರಾದರೂ ಅವಿವಾಹಿತರಾಗಿದ್ದರೆ ಅಥವಾ ಮಕ್ಕಳಿಲ್ಲದಿದ್ದರೆ ಅವರೇನು ಮಾಡಬೇಕು? ಇಲ್ಲಿಯೇ ಬರುತ್ತದೆ ಮೂರನೇ ಮಾರ್ಗ, ಸೇವೆ ಮತ್ತು ಪರಂಪರೆ. ನೀವು ಮಕ್ಕಳನ್ನು ಹುಟ್ಟಿಸಲಾರದಿದ್ದರೆ ಸಮಾಜವನ್ನು ನಿಮ್ಮ ಕುಟುಂಬವಾಗಿ ಮಾಡಿಕೊಳ್ಳಿ. ಏನಾದರೂ ಒಂದು ಕೆಲಸ ಮಾಡಿ, ಒಂದು ಪರಂಪರೆ ಬಿಡಿ, ಅದರಿಂದ ನಿಮ್ಮ ಕುಲದ ಹೆಸರು ಪ್ರಕಾಶಿಸಲಿ. ನೀವು ಮಹಾನ್ ಕೆಲಸ ಮಾಡಿದಾಗ ಪೂರ್ವಜರು ಸ್ವರ್ಗದಲ್ಲಿ ಹೆಮ್ಮೆ ಪಡುತ್ತಾರೆ ಮತ್ತು ನಿಮ್ಮ ಸಾಲ ತೀರಿ ಹೋಗುತ್ತದೆ. ದೇವಋಣ, ಋಷಿಋಣ ಮತ್ತು ಪಿತೃಋಣ ಈ ಮೂರು ಖಾತೆಗಳು ಸ್ಪಷ್ಟಗೊಳ್ಳದಿದ್ದರೆ ಆತ್ಮಕ್ಕೆ ನಿಜವಾದ ಮುಕ್ತಿ ಸಿಗುವುದಿಲ್ಲ. ಸನ್ಯಾಸಿಗಳು ಎಲ್ಲವನ್ನೂ ಬಿಟ್ಟು ಹಾಕುತ್ತಾರೆ, ಏಕೆಂದರೆ ಅವರು ಲೋಕದಿಂದ ದಿವಾಳಿಯಾಗಿ ಘೋಷಿಸಿಕೊಂಡು ನೇರ ಮೋಕ್ಷಕ್ಕೆ ಓಡುತ್ತಾರೆ. ಆದರೆ ನಾವು ಗೃಹಸ್ಥರು, ನಾವು ಓಡಬಾರದು, ನಾವು ತೀರಿಸಬೇಕು. ಹಾಗಾಗಿ ಕೊನೆಯದಲ್ಲಿ ಒಂದೇ ವಿಷಯ, ಈ ಮೂರು ಸಾಲಗಳನ್ನು ಒಮ್ಮೆಲೆ ತೀರಿಸಬಹುದು. ಒಬ್ಬ ಮನುಷ್ಯ ಈ ಮೂರು ಸಾಲಗಳನ್ನು ಸ್ವೀಕರಿಸಿ ಅವುಗಳನ್ನು ತೀರಿಸಲು ಪ್ರಯತ್ನಿಸಿದಾಗ ಅವನು ಒಂದು ವಿಶೇಷ ಸ್ಥಿತಿಗೆ ಬರುತ್ತಾನೆ. ವೇದಗಳಲ್ಲಿ ಈ ಸ್ಥಿತಿಯನ್ನು ಅಣರುಣ ಎನ್ನುತ್ತಾರೆ, ಸಾಲಮುಕ್ತನಾಗುವುದು. ಇದೇ ಆ ರಹಸ್ಯ, ಬಹಳ ಕಡಿಮೆ ಜನ ತಿಳಿದಿರುವುದು.
ನಾವು ಸಾಮಾನ್ಯವಾಗಿ ಮೋಕ್ಷದ ಮಾತು ಮಾಡುತ್ತೇವೆ, ಮುಕ್ತಿಯ ಮಾತು ಮಾಡುತ್ತೇವೆ. ಆದರೆ ನೆನಪಿಡಿ, ಯಾವುದಾದರೂ ದೇಶದಿಂದ ಹೊರಗೆ ಹೋಗಲು ಅಲ್ಲಿನ ಎಲ್ಲಾ ತೆರಿಗೆ ತೀರಿಸದಿದ್ದರೆ ಸಾಧ್ಯವಿಲ್ಲ. ವೀಸಾದಲ್ಲಿ ಯಾವುದಾದರೂ ದಂಡ ಬಾಕಿಯಿದ್ದರೆ ವಿಮಾನ ನಿಲ್ದಾಣದಲ್ಲೇ ನಿಲ್ಲಿಸುತ್ತಾರೆ. ಅದೇ ರೀತಿ ಆತ್ಮ ಈ ಸಂಸಾರ ಚಕ್ರದಿಂದ ಹೊರಗೆ ಬರಲು ಅದರ ಖಾತೆ ಶೂನ್ಯವಾಗುವ ತನಕ ಸಾಧ್ಯವಿಲ್ಲ. ಅನೇಕರು ಕೇಳುತ್ತಾರೆ, ಸನ್ಯಾಸಿಗಳು ಇದೆಲ್ಲ ಏಕೆ ಮಾಡುವುದಿಲ್ಲ? ಸನ್ಯಾಸಿಗಳು ಅಗ್ನಿ ಮತ್ತು ಕರ್ಮಗಳನ್ನು ತ್ಯಜಿಸುತ್ತಾರೆ, ಏಕೆಂದರೆ ಅವರು ಲೋಕದೊಂದಿಗಿನ ಗುರುತನ್ನು ಮಾಯ ಮಾಡಿಕೊಂಡಿದ್ದಾರೆ. ಅವರು ಹಳೆಯ ಫೈಲನ್ನೇ ಮುಚ್ಚಿಬಿಟ್ಟಿದ್ದಾರೆ. ಆದರೆ ನಾವು ಗೃಹಸ್ಥರು, ಸಮಾಜದಲ್ಲಿ ಬದುಕುತ್ತಿದ್ದೇವೆ, ಈ ಲೋಕದ ಭೋಗವನ್ನು ಅನುಭವಿಸುತ್ತಿದ್ದೇವೆ. ಹಾಗಾಗಿ ನಮಗೆ ಮೋಕ್ಷದ ಮಾರ್ಗ ತ್ಯಾಗದಿಂದ ಅಲ್ಲ, ತೀರ್ಮಾನದಿಂದ ಹಾದುಹೋಗುತ್ತದೆ. ನೀವು ದೇವಋಣ, ಋಷಿಋಣ ಮತ್ತು ಪಿತೃಋಣ ತೀರಿಸಿದಾಗ ಪ್ರಕೃತಿ ನಿಮ್ಮನ್ನು ತಡೆಯುವ ಹಕ್ಕು ಕಳೆದು ಹೋಗುತ್ತದೆ. ಅಲ್ಲಿಗೆ ನಿಮ್ಮ ಕಾಲಿನ ಬೇಡಿಗಳು ಕಟ್ಟುಹೋಗುತ್ತವೆ. ಹಾಗಾಗಿ ಇಂದಿನಿಂದ ಈ ಸಾಲಗಳನ್ನು ಭಾರ ಅಥವಾ ಅನ್ಯಾಯ ಎಂದು ಭಾವಿಸುವುದನ್ನು ನಿಲ್ಲಿಸಿ. ಇವುಗಳನ್ನು ಒಂದು ಧನ್ಯವಾದವಾಗಿ ನೋಡಿ. ಸೂರ್ಯನಿಗೆ ನೀರು ಕೊಡುವುದು ಧನ್ಯವಾದ, ಜ್ಞಾನ ಹಂಚುವುದು ಧನ್ಯವಾದ, ತಂದೆ ತಾಯಿಯ ಸೇವೆ ಮಾಡುವುದು ಧನ್ಯವಾದ. ನಿಮ್ಮ ಜೀವನ ದೂರುಗಳಿಂದ ಕೃತಜ್ಞತೆಗೆ ಬದಲಾಗುವ ದಿನ ನೀವು ಅಣಋಣ ಆಗಿದ್ದೀರಿ ಎಂದು ಅರ್ಥಮಾಡಿಕೊಳ್ಳಿ ಮತ್ತು ಆ ಕ್ಷಣದಿಂದ ಯಶಸ್ಸಿನ ಎಲ್ಲಾ ಬಾಗಿಲುಗಳು ನಿಮಗೆ ಸ್ವತಃ ತೆರೆದುಕೊಳ್ಳುತ್ತವೆ. ಹಾಗಾದರೆ ಸ್ನೇಹಿತರೆ, ಇದು ನಮ್ಮ ಅಸ್ತಿತ್ವದ ಅತಿ ಆಳದ ಸತ್ಯ. ನಾವು ಕೇವಲ ಒಂದು ದೇಹವಲ್ಲ, ನಾವು ಬ್ರಹ್ಮಾಂಡ ಜೊತೆಗೆ ನಿರಂತರ ಲೆಕ್ಕಪತ್ರ. ನೆನಪಿಡಿ, ಉಧಾರ ಬಾಕಿ ಇದ್ದರೆ ವಾಹನ ಮುಂದೆ ಸಾಗುವುದಿಲ್ಲ. ಈಗ ನೀವು ಒಂದು ಕ್ಷಣ ನಿಲ್ಲಿ, ನಿಮ್ಮ ಜೀವನವನ್ನು ಗಮನವಿಟ್ಟು ನೋಡಿ. ನಿಮ್ಮ ಜೀವನದ ಯಾವ ಕ್ಷೇತ್ರ ತಡೆಯಾಗಿದೆ? ನಿಮ್ಮ ಆರೋಗ್ಯ ಅಥವಾ ಅದೃಷ್ಟ ಸಹಕರಿಸುತ್ತಿಲ್ಲವೇ? ಆಗ ದೇವಋಣದ ಮೇಲೆ ಗಮನ ಕೊಡಿ. ನೀವು ನಿರ್ಧಾರ ತೆಗೆದುಕೊಳ್ಳಲಾರದೆ ಅಥವಾ ಗೊಂದಲದಲ್ಲಿದ್ದೀರಾ? ಆಗ ಋಷಿಋಣ ತೀರಿಸಿ. ಅಥವಾ ನಿಮ್ಮ ಮನೆ, ಕುಟುಂಬದಲ್ಲಿ ಅಶಾಂತಿ ಇದೆಯಾ? ಆಗ ಪಿತೃಋಣ ಸುಧಾರಿಸಿ. ಕೆಳಗೆ ಕಾಮೆಂಟ್ ಮಾಡಿ ನನಗೆ ಹೇಳಿ, ಇಂದಿನಿಂದ ನೀವು ಮೊದಲು ಯಾವ ಸಾಲವನ್ನು ತೀರಿಸಲು ಆರಂಭಿಸುತ್ತೀರಿ ಎಂದು. ಈ ಜ್ಞಾನ ನಿಮಗೆ ಮುಖ್ಯವೆನಿಸಿದರೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಜ್ಞಾನದಾನವನ್ನು ಈಗಲೇ ಆರಂಭಿಸಿ. ಅಲ್ಲಿಯ ತನಕ ನಿಮ್ಮ ಸಾಲಗಳನ್ನು ತೀರಿಸುತ್ತಾ ಮುಕ್ತರಾಗಿ. ನಮನ.